Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಚಿನ್ನಿ ಮಲಗ್ತಾನೆ ಇಲ್ಲ, ತೂಗ್ತಾ ಇದ್ದೀನಿ ಇನ್ನು ಬಾಯ್ ಯಾವ ಥರ ಮಾಡ್ತಾ ಇದ್ದಾಳೆ ಅಂತ. ಇವತ್ತು ನಮ್ಮ ಮನೆಗೆ ನಮ್ಮ ಅಕ್ಕ ಬರ್ತಾ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ ಅಂದರೆ ಮೊಹರಂ ಹಬ್ಬ ಬಂತು, ಹಾಗಾಗಿ ಬಂದರು ಅವರು. ನಮ್ಮೂರಲ್ಲಿ ಮೊಹರಂ ಹಬ್ಬ ಜೋರಾಗುತ್ತೆ. ನಮ್ಮೂರಲ್ಲಿ ಮುಸ್ಲಿಮ್ಸ್ ಇಲ್ಲ, ಹಾಗಾಗಿ ಮರಾಠಿ ಜನನೇ ಮಾಡ್ತಾರೆ ಎಲ್ಲ ಪೂಜೆ ಅದು ಎಲ್ಲ. ಹಾಗಾಗಿ ನಮ್ಮನೆ ಜೋರಾಗಿ ಹೇಳಿದ್ವಿ, ಅದಕ್ಕೆ ಬಂದಿದ್ದಾಳೆ. ನೋಡಿ, ರೊಟ್ಟಿ ಮಾಡಿ ಹಾಕಿದ್ದೀನಿ ಇವಾಗ. ಯಾರು ಬರಕಂತಾರ? ಯಾರು ಬರಕಂತಾರಲೆ? ಯಾರು ಬರಕಂತಾರ? ನಿಮ್ಮ ಮನೆಗೆ ಯಾರು ಬರಕತ್ತಾರ ಇವತ್ತು?
ನಮ್ಮವ್ವ.
ಹಾಂ.
ನಮ್ಮವ್ವ. ನಮ್ಮವ್ವ.
ಮತ್ತ?
ಮಕ್ಕಳ ಪೂಜಾ ನವೀನ. ಬದಕದ.
ಯಾವಾಗ ಏನು ತೊಗೊಂಬರ್ತಾರ ನಿಂಗೆ?
ಜೇಸು ಜಾಸ್ತಿ.
ತೊಗೊಂಬ. ಎಲ್ಲದಾರ ಅಂತೀನಿ? ಎಲ್ಲಿದಾರ ಅಂತ?
ನಂದೇನು.
ಮತ್ತು ನೀನು ಅಂದೆಲ್ಲ, ಎಲ್ಲೇ ಅದಾರ ಅಂದೆಲ್ಲ.
ಕುಶಕದ.
ಕುಸ್ಲಾಪುರ ಅಲ್ಲ. ಬರ್ತಾರೆ ತಡಿ.
ಕೋಸ.
ಚಿನ್ನಿ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ, ನಮ್ಮ ನವೀನ, ಪೂಜಾ ಬರ್ತಾ ಇದ್ದಾರೆ ಮೊಹರಂ ಹಬ್ಬಕ್ಕೆ. ನೋಡಿ, ನಮ್ಮ ಚಿನ್ನಿ ಎದ್ದು ಆಟ ಆಡ್ತಾ ಇದ್ದಾಳೆ. ಚಿನ್ನಿ, ಚಿನ್ನಿ, ಚಿನ್ನಮ್ಮ, ದೊಡ್ಡಮ್ಮರ ಅಂತಾಳನು. ದೊಡ್ಡಮ್ಮ, ಚಿನ್ನಿ, ಚಿನ್ನಿ, ಬಿಡಮ್ಮ. ನಿನ್ ಜುಟ್ಲು ಶಿಪ್ಪರಾಗೈತಮ್ಮ, ಜುಟ್ಲು ಶಿಪ್ಪರಾಗೈತಮ್ಮ. ಹೌದಾ? ಜುಟ್ಲ ಚಂದಾಗೈತಿ. ನೋಡಿ, ನಮ್ಮ ಅಕ್ಕ ಬರ್ತಾ ಇದ್ರು. ಅವ್ರು ಬರೋದು ನೋಡಿ ಇವರು ಇಬ್ಬರು ಓಡ್ತಾ ಇದ್ರು. ತಾಯಿ ಅಂದ್ರೆ ಎಲ್ರಿಗೂ ಖುಷಿ. ನಾವು ಎಷ್ಟೇ ಊಟ ಅದು ಎಲ್ಲ ಮಾಡಿಸಿದ್ರು ತಾಯಿ ಅನ್ನೋ ಹಂಬಲ ಇದ್ದೇ ಇರುತ್ತೆ ಮಕ್ಕಳಿಗೆ. ಹಾಗಾಗಿ ನೋಡಿ, ನಮ್ಮ ಪ್ರಿಯಾಂಕಾ ಅವ್ರ ಅವ್ವ ಬರ್ತಾ ಇದ್ದಾರೆ ಅಂದಿದ್ದಕ್ಕೆ ಖುಷಿ, ಫುಲ್ ಖುಷಿ ಬಂದ್ಬಿಟ್ಟಿದೆ ಅವಳಿಗೆ. ನೋಡಿ, ನನ್ನ ಮಗಳು ಬಾಯ್ ಮಾಡ್ತಾ ಇದ್ದಾಳೆ. ಸ್ವಲ್ಪ ತೊಂದರೆ ಆಗ್ತಾ ಇದೆ ವಿಡಿಯೋ ಮಾಡೋಕ್ಕೆ. ಪ್ಲೀಸ್ ಯಾರೂ ತಪ್ಪು ತಿಳ್ಕೊಬೇಡಿ. ನೋಡಿ, ನನ್ನ ಮಗಳು ಯಾವ ಥರ ಬಾಯ್ ಮಾಡ್ತಾ ಇದ್ದಾಳೆ. ಬಂದರು ಅವರು, ಇವರು ಓಡೋಗಿ ಅವ್ರನ್ನ ಕರ್ಕೊಂಬರಕ್ಕೆ ಹೋದರು. ನೋಡಿ, ಬಂದರು ಅವರು. ಅವ್ರು ಬರೋದನ್ನೇ ಕಾಯ್ತಾ ಇದ್ಲು ತಾಯಿ. ಎಷ್ಟು ದಿನ ಬಿಟ್ಟಿದ್ರು ಅವ್ರ ಅಮ್ಮನ್ನೇ. ಅಂದರೂ ಎಷ್ಟೇ ಇದ್ದರೂ ತಾಯಿ ಪ್ರೀತಿ ಯಾವ ಥರ ಇರುತ್ತೆ ಅಂತಂದೇ ವರ್ಣಿಸೋಕ್ಕಾಗಲ್ಲ, ಅಷ್ಟು ಪ್ರೀತಿ ಇದೆ ಅವಳಿಗೆ. ಅವರಮ್ಮ ಬರ್ತಾ ಇದ್ದಾರೆ ಅಂತ ಫುಲ್ಲು ಖುಷಿಯಲ್ಲಿದ್ಲು. ನೋಡಿ, ಬಂದರು. ನಮ್ಮಮ್ಮ ಕರ್ಕೊಂಬರೋಕ್ಕೆ ಹೋಗಿದ್ರು. ಅದು ಬೆಳಗ್ಗೆನೇ ಹೋಗಿ ಕರ್ಕೊಂಬಂದರು. ನಮ್ಮೂರಲ್ಲಿ ಮೊಹರಂ ಹಬ್ಬ ತುಂಬ ಜೋರಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ಎಲ್ಲರೂ ಬಂದರು ಇವಾಗಲೇ. ನಾಳೆ ಗುದ್ಲಿ ಹಾಕ್ತಾರೆ, ಹಾಗಾಗಿ ಇವತ್ತೇ ಕರ್ಕೊಂಬಂದರು. ಹಳ್ಳಿ ಕಡೆ ಗುದ್ಲಿ ಹಾಕಿದ ಮೇಲೆ ನಮಗೆ ಬರೋಕ್ಕೆ ಹೋಗೋಕ್ಕೆ ಆಗೋದಿಲ್ಲ, ಹಾಗಾಗಿ ಲಘುನೇ ಕರ್ಕೊಂಬಂದರು ಅಮ್ಮ.
ಅವರು ಬುತ್ತಿ ಅದೆಲ್ಲ ಕಟ್ಕೊಂಡ್ಬಂದಿದ್ಲು ನಮ್ಮ ಅಕ್ಕ, ಅದನ್ನೇ ತೆಗಿತಾ ಇದ್ರು. ನಮ್ಮ ಮಿಕ್ಸರ್ ಏನಾಗಿದೆ ಅಂದರೆ ಕೆಟ್ಟುಬಿಟ್ಟಿದೆ ಫ್ರೆಂಡ್ಸ್, ಅದೇನು ವರ್ಕೇ ಆಗ್ತಾ ಇಲ್ಲ.
ನೀನ ಮಾಡು.
ಹಾಗಾಗಿ ತೊಗೊಂಡು ಬನ್ನಿ ಅಂತ, ನಿಮ್ಮದೇ ತೊಗೊಂಬನ್ನಿ ಅಂತ ಹೇಳಿದ್ವಿ. ಅಂದರೆ ನಾವು ಮೊಹರಂಗೆ ಚಿಕನ್ ಅದು ಜಾಸ್ತಿ ಮಾಡ್ತೀವಿ, ಹಾಗಾಗಿ ಬೇಕಾಗಿತ್ತು. ಅದನ್ನೇ ತೊಗೊಂಬಂದರು. ನೋಡಿ, ಅವಳು ನನ್ನ ಎತ್ಕೊಂಡಿದ್ಲು ನಮ್ಮ ಅಕ್ಕ ಬಂದ ತಕ್ಷಣ. ಇವನಿಗಂತೂ ಫುಲ್ಲು ಖುಷಿ, ನಮ್ಮ ಅಣ್ಣ ಅಕ್ಕ ಬಂದರು ಅಂತ ಹೇಳಿ ಅವ್ರಿಗೂ ಫುಲ್ಲು ಖುಷಿ ಆಯಿತು. ನೋಡಿ, ಬುತ್ತಿ ಅದೆಲ್ಲ ಕಟ್ಕೊಂಬಂದಿದ್ರು ನಮ್ಮ ಅಕ್ಕ, ಅದನ್ನೇ ಉಚ್ಚಿ ಎಲ್ಲ ತೆಗಿತಾಯಿದ್ರು. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಿನ್ನಿ
ಬೆಳಟ್ಗೆ ಹೋಗ್ತೀವಲ್ಲಿ ಮತ್ತೆ.
ಮತ್ತು ಹಾಗೆ ಜಿಲೇಬಿ ತೊಗೊಂಬಂದಿದ್ರು. ಇವತ್ತು ನಾವು ಉಪವಾಸ ಮಾಡ್ತೀವಿ ಗುರುವಾರ, ಹಾಗಾಗಿ ನಮ್ಮ ಅಕ್ಕನೂ ನಾನು ಉಪವಾಸ ಇರೋದಕ್ಕೆ ಜಿಲೇಬಿ ಅದೆಲ್ಲ ಕಟ್ಟಿಸ್ಕೊಂಬಂದರು, ಅದನ್ನೇ ತಿಂದ್ವಿ. ಇವತ್ತಿನ ದಿನ ಹೀಗಿತ್ತು ಫ್ರೆಂಡ್ಸ್.